ಮತ್ತಾಯ ಬರೆದ ಸುವಾರ್ತೆಯ 9ನೇ ಅಧ್ಯಾಯದ ನಮ್ಮ ಆಳವಾದ ನೋಟಕ್ಕೆ ಸ್ವಾಗತ. ಆಹಾ, ಈ ಅಧ್ಯಾಯ ನಿಜಕ್ಕೂ ಯೇಸುವಿನ ಶಕ್ತಿ, ಆತನ ಕರುಣೆ ಮತ್ತೆ ಅದರಿಂದಾದ ಸಂಘರ್ಷಗಳು ಎಲ್ಲವನ್ನೂ ಒಟ್ಟಿಗೆ ತೋರ್ಸುತ್ತೆ.
ಹೌದು ಹೌದು, ಇದರಲ್ಲಿ ಒಂದಾದ ಮೇಲೊಂದರಂತೆ ಘಟನೆಗಳು ಬರ್ತವೆ. ಪಾರ್ಶ್ವವಾಯು ಪೀಡಿತನನ್ನ ಗುಣ ಮಾಡೋದು, ಆಮೇಲೆ ಸತ್ತ ಹುಡುಗಿಯನ್ನ ಬದುಕಿಸೋದು, ಮತ್ತಾಯನನ್ನ ಕರೆಯೋದು, ಹೀಗೆ. ಇಲ್ಲಿ ನಂಬಿಕೆ, ಅಧಿಕಾರ, ಕರುಣೆ, ಸಂಪ್ರದಾಯ ಇವುಗಳ ನಡುವಿನ ಒಂದು ಸೆಳೆತವನ್ನ ನಾವು ನೋಡಬಹುದು.
ಖಂಡಿತ. ಸೊ ಇದರ ವಿವರಗಳನ್ನ ನೋಡೋಣ ಅಲ್ವಾ? ಯೇಸು ತನ್ನ ಅಧಿಕಾರವನ್ನ ಹೇಗೆ ತೋರಿಸ್ತಾನೆ, ಅದಕ್ಕೆ ಜನರ ರಿಯಾಕ್ಷನ್ ಏನು, ಧಾರ್ಮಿಕ ಮುಖಂಡರದೇನು, ಆ ವ್ಯತ್ಯಾಸಗಳೇ ತುಂಬಾ ಇಂಟ್ರೆಸ್ಟಿಂಗ್. ಮೊದ್ಲಿಗೆ ಆ ಪಾರ್ಶ್ವವಾಯು ಪೀಡಿತನ ಕೇಸ್ ತಗೊಳ್ಳೋಣ. ಯೇಸು ಅವನಿಗೆ ಮೊದ್ಲು ಹೇಳೋದು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ. ತಕ್ಷಣ ಅಲ್ಲಿದ್ದವ್ರಿಗೆ ಶಾಕ್ ಆಗುತ್ತೆ ಅಲ್ವಾ?
ಹೌದು, ಖಂಡಿತ. ಅಲ್ಲಿದ್ದ ಧರ್ಮಶಾಸ್ತ್ರಿಗಳು, ಅಂದ್ರೆ ಆ ಕಾಲದ ನಿಯಮಗಳ ಪಂಡಿತರು, ಮನಸ್ಸಿನಲ್ಲಿ ಇದು ದೇವದೂಷಣೆ ಅಂತ ಅಂದ್ಕೊಳ್ತಾರೆ. ಯಾಕಂದ್ರೆ ಪಾಪ ಕ್ಷಮಿಸೋ ಅಧಿಕಾರ ದೇವರಿಗೆ ಮಾತ್ರ ಇದೆ ಅನ್ನೋದು ಅವರ ನಂಬಿಕೆ.
ಓಕೆ.
ಆದರೆ ಯೇಸು ಅವರ ಆಲೋಚನೆಗಳನ್ನ ಗ್ರಹಿಸಿ ಪಾಪ ಕ್ಷಮಿಸೋ ಅಧಿಕಾರ ತನಗಿದೆ ಅಂತ ಪ್ರೂವ್ ಮಾಡಕ್ಕೆ ಆ ವ್ಯಕ್ತಿಗೆ ಎದ್ದು ನಿನ್ನ ಹಾಸಿಗೆಯನ್ನು ತಗೊಂಡು ಹೋಗು ಅಂತ ಹೇಳ್ತಾನೆ. ಅವನನ್ನ ಗುಣಪಡಿಸ್ತಾನೆ.
ವಾವ್! ಆ ವ್ಯಕ್ತಿ ಎದ್ದು ನಡೆದಾಗ ಜನರ ಪ್ರತಿಕ್ರಿಯೆ ಹೇಗಿತ್ತು? ಅವರು ದೇವರನ್ನ ಹೊಗಳ್ತಾರೆ ಅಂತ ಇದೆಯಲ್ಲ?
ಹೌದು, ಅವ್ರಿಗೆ ಆಶ್ಚರ್ಯ ಮತ್ತು ಭಯ ಎರಡೂ ಆಗುತ್ತೆ. ಅವರು ದೇವರನ್ನ ಸ್ತುತಿಸ್ತಾರೆ. ಅಂದ್ರೆ ಯೇಸು ತನ್ನ ಮಾತಿನ ಅಧಿಕಾರವನ್ನ ಕಾರ್ಯದ ಮೂಲಕ ಅಲ್ಲಿ ಸ್ಪಷ್ಟಪಡಿಸಿದ.
ಅಂದ್ರೆ ಫಿಸಿಕಲ್ ಹೀಲಿಂಗ್ ಮತ್ತು ಸ್ಪಿರಿಚುವಲ್ ಅಥಾರಿಟಿ ಎರಡನ್ನೂ ಒಟ್ಟಿಗೆ ತೋರಿಸಿದಾಗಾಯ್ತು.
ಎಕ್ಸಾಕ್ಟ್ಲಿ. ಭೌತಿಕ ಗುಣಪಡಿಸುವಿಕೆ ಅನ್ನೋದು ಆಧ್ಯಾತ್ಮಿಕ ಅಧಿಕಾರದ ಒಂದು ಕಾಣು ಪುರಾವೆ ಆಯಿತು ಅಲ್ಲಿ.
ಸರಿ, ಯೇಸುವಿನ ಈ ಕರುಣೆ ಬರೀ ರೋಗಿಗಳಿಗಷ್ಟೇ ಅಲ್ಲ, ಸಮಾಜದಿಂದ ದೂರ ಇಟ್ಟವರಿಗೂ ಸಿಗುತ್ತೆ. ಮುಂದಿನ ಘಟನೆಯೇ ಅದು ಅಲ್ವಾ, ಮತ್ತಾಯನ ಕರೆ.
ಹೌದು, ತೆರಿಗೆ ಸಂಗ್ರಹಕಾರ ಮತ್ತಾಯ. ಆ ಕಾಲದಲ್ಲಿ ತೆರಿಗೆ ಸಂಗ್ರಹಕಾರರನ್ನ ಅಷ್ಟು ಒಳ್ಳೆ ದೃಷ್ಟಿಯಿಂದ ನೋಡ್ತಿರ್ಲಿಲ್ಲ.
ಯಾಕೆ?
ಯಾಕಂದ್ರೆ ಅವರು ರೋಮನ್ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ರು, ಕೆಲವೊಮ್ಮೆ ಜನರಿಂದ ಜಾಸ್ತಿ ಹಣ ವಸೂಲಿ ಮಾಡ್ತಿದ್ರು ಅನ್ನೋ ಆರೋಪ ಇತ್ತು. ಸೊ ಅವರನ್ನ ಪಾಪಿಗಳು ಅನ್ನೋ ಗುಂಪಿಗೆ ಸೇರಿಸಿದ್ರು.
ಓ, ಹಾಗೆ.
ಯೇಸು ಅಂತವನ್ನೇ ಕರೆದು ನನ್ನನ್ನು ಹಿಂಬಾಲಿಸು ಅಂತಾನೆ. ಮತ್ತಾಯ ತಕ್ಷಣ ಎದ್ದು ಹೋಗ್ತಾನೆ. ಆಮೇಲೆ ಯೇಸು ಮತ್ತಾಯನ ಮನೆಯಲ್ಲಿ ಅವನ ತರದ ಬೇರೆ ತೆರಿಗೆ ಸಂಗ್ರಹಕಾರರು ಮತ್ತೆ ಪಾಪಿಗಳು ಅಂತ ಕರ್ಸ್ಕೊಳ್ಳೋರ್ ಜೊತೆ ಊಟ ಮಾಡ್ತಾನೆ.
ಇದು ಫರಿಸಾಯರಿಗೆ ತಡ್ಕೊಳ್ಳಕ್ಕೆ ಆಗಲ್ಲ. ಫರಿಸಾಯರು ಅಂದ್ರೆ?
ಅವರು ಧಾರ್ಮಿಕ ನಿಯಮಗಳನ್ನ ಬಹಳ ಕಟ್ಟುನಿಟ್ಟಾಗಿ ಪಾಲಿಸೋ ಒಂದು ಪಂಗಡ.
ಅವರಿಗೆ ಯೇಸು ಹೀಗೆ ಪಾಪಿಗಳ ಜೊತೆ ಸೇರೋದು ಸರಿ ಕಾಣ್ಲಿಲ್ಲ.
ಹಾಗಾಗಿ ಅವರು ಪ್ರಶ್ನೆ ಮಾಡ್ತಾರ, ನಿಮ್ಮ ಗುರು ಯಾಕೆ ಪಾಪಿಗಳ ಜೊತೆ ಊಟ ಮಾಡ್ತಾನೆ ಅಂತ. ಯೇಸುವಿನ ಉತ್ತರ ಅದ್ಭುತವಾಗಿದೆ.
ಹೌದು, ಆರೋಗ್ಯವಂತರಿಗೆ ವೈದ್ಯರು ಬೇಕಿಲ್ಲ, ರೋಗಿಗಳಿಗೆ ಬೇಕು ಅಂತ ಹೇಳ್ತಾನೆ. ಆಮೇಲೆ ನಾನು ಬಯಸುವುದು ಕರುಣೆಯೇ ಹೊರತು ಯಜ್ಞವನ್ನಲ್ಲ ಅನ್ನೋ ಹಳೆ ಒಡಂಬಡಿಕೆಯ ಮಾತನ್ನ ನೆನಪಿಸ್ತಾನೆ.
ಇದರ ಅರ್ಥ ಏನು ಅಂದ್ರೆ, ಧಾರ್ಮಿಕ ಆಚರಣೆಗಳಿಗಿಂತ ಕರುಣೆ ಮುಖ್ಯ ಅಂತಾನಾ?
ಖಂಡಿತ. ಯೇಸು ಇಲ್ಲಿ ತೋರಿಸ್ತಾ ಇರೋದು ದೇವರ ರಾಜ್ಯ ಕೇವಲ ಪವಿತ್ರರಿಗೆ ಸೀಮಿತ ಅಲ್ಲ, ಬದಲಾಗಿ ಪಶ್ಚಾತ್ತಾಪ ಪಡೋಕೆ ಸಿದ್ಧರಿರೋ ಪಾಪಿಗಳಿಗೂ ಬಾಗಿಲು ತೆರೆದಿವೆ ಅಂತ. ಇದು ಅಂದಿನ ಕಲ್ಪನೆಗಳಿಗೆ ದೊಡ್ಡ ಸವಾಲಾಗಿತ್ತು.
ಈ ಹೊಸತನದ ವಿಷಯ ಮುಂದಿನ ಚರ್ಚೆಯಲ್ಲೂ ಕಾಣುತ್ತೆ. ಉಪವಾಸದ ಬಗ್ಗೆ ಯೋಹಾನನ ಶಿಷ್ಯರು ಬಂದು ಕೇಳ್ತಾರೆ.
ಹೌದು, ಅವರು ಕೇಳ್ತಾರೆ, ನಾವು ಫರಿಸೆಯರು ಉಪವಾಸ ಮಾಡ್ತೀವಿ, ಆದರೆ ನಿಮ್ಮ ಶಿಷ್ಯರು ಮಾಡಲ್ವಲ್ಲ ಯಾಕೆ ಅಂತ.
ಯೇಸು ಅದಕ್ಕೆ ಮದುಮಗನ ಹೋಲಿಕೆ ಕೊಡ್ತಾನೆ. ಅಂದ್ರೆ ಮದುಮಗ ಜೊತೆ ಇರುವಾಗ ಸಂಭ್ರಮ ಇರತ್ತೆ, ದುಃಖ ಅಲ್ಲ ಅಂತ.
ಆಮೇಲೆ ಹೊಸ ಬಟ್ಟೆ ತುಂಡನ್ನ ಹಳೇ ಬಟ್ಟೆಗೆ ಹಾಕ್ಬಾರ್ದು, ಹೊಸ ದ್ರಾಕ್ಷಾರಸವನ್ನ ಹಳೇ ಚರ್ಮದ ಬುದ್ದಲಿಯಲ್ಲಿ ಹಾಕ್ಬಾರ್ದು ಅನ್ನೋ ದೃಷ್ಟಾಂತಗಳನ್ನ ಹೇಳ್ತಾನೆ.
ಇದರ ಅರ್ಥ ತಾನು ತಂದಿರೋ ಹೊಸ ಸಂದೇಶ, ದೇವರ ರಾಜ್ಯದ ವ್ಯವಸ್ಥೆ ಹಳೆ ಧಾರ್ಮಿಕ ಚೌಕಟ್ಟುಗಳಲ್ಲಿ ಹಿಡಿಸಲ್ಲ ಅಂತಾನಾ?
ಹೌದು, ಬಹುಶಃ ಹಾಗೆ. ಯೇಸುವಿನ ಬೋಧನೆ ಮತ್ತು ಕಾರ್ಯಗಳು ಒಂದು ಹೊಸ ಯುಗದ ಆರಂಭ. ಅದನ್ನ ಹಳೆ ಕಟ್ಟುನಿಟ್ಟಿನ ಸಂಪ್ರದಾಯಗಳ ಜೊತೆ ಬೆರೆಸೋಕೆ ಆಗಲ್ಲ ಅನ್ನೋ ಸೂಚನೆ ಇರಬಹುದು.
ಇದು ನಿಜಕ್ಕೂ ಆಲೋಚನೆ ಮಾಡುವ ವಿಷಯ. ಆಮೇಲೆ ಬರೋದು ನಂಬಿಕೆಯ ಶಕ್ತಿಯನ್ನ ತೋರ್ಸೋ ಎರಡು ಘಟನೆಗಳು, ಸತ್ತ ಹುಡುಗಿ ಮತ್ತೆ ರಕ್ತಸ್ರಾವದಿಂದ ಬಳಲ್ತಿದ್ದ ಮಹಿಳೆ.
ಹೌದು, ಒಬ್ಬ ಸಭಾಮಂದಿರದ ಅಧಿಕಾರಿ ಬಂದು ನನ್ನ ಮಗಳು ಸತ್ತು ಹೋದಳು, ಆದರೆ ನೀವು ಬಂದು ಕೈಯಿಟ್ರೆ ಬದುಕ್ತಾಳೆ ಅಂತ ಬೇಡ್ಕೋತಾನೆ. ಅವನ ನಂಬಿಕೆ ನೋಡಿ.
ಯೇಸು ಹೋಗ್ತಿರುವಾಗ ದಾರಿಯಲ್ಲಿ
ದಾರಿಯಲ್ಲಿ 12 ವರ್ಷದಿಂದ ರಕ್ತಸ್ರಾವದಿಂದ ಕಷ್ಟಪಡ್ತಿದ್ದ ಮಹಿಳೆ ಬರ್ತಾಳೆ. ಅವಳು ಅಂದ್ಕೊಳ್ತಾಳೆ, ನಾನು ಅವನ ವಸ್ತ್ರದ ಅಂಚನ್ನ ಮುಟ್ಟಿದ್ರೂ ಸಾಕು ಗುಣವಾಗ್ತೀನಿ ಅಂತ.
ಅಷ್ಟು ನಂಬಿಕೆ.
ಹೌದು, ಅವಳು ಮುಟ್ಟಿದ ತಕ್ಷಣ ಯೇಸು ತನ್ನಿಂದ ಶಕ್ತಿ ಹೋಯಿತು ಅಂತ ಗ್ರಹಿಸ್ತಾನೆ. ಆಮೇಲೆ ಅವಳಿಗೆ ಹೇಳ್ತಾನೆ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆ ನಿನ್ನನ್ನು ಗುಣಪಡಿಸಿದೆ ಅಂತ. ಅವಳು ತಕ್ಷಣ ಗುಣಮುಖಳಾಗ್ತಾಳೆ.
ಆ ಅಧಿಕಾರಿಯ ಮನೆಗೆ ಹೋದಾಗ ಅಲ್ಲಿ ಅಳ್ತಾ ಇರೋ ಜನರನ್ನ ನೋಡಿ ಯೇಸು ಹುಡ್ಗಿ ಸತ್ತಿಲ್ಲ, ನಿದ್ದೆ ಮಾಡ್ತಿದ್ದಾಳೆ ಅಂತಾನೆ. ಆಗ ಜನ ನಗ್ತಾರೆ.
ಹೌದು, ಅವರಿಗೆ ನಂಬಿಕೆ ಇರಲಿಲ್ಲ. ಆದರೆ ಯೇಸು ಒಳಗೆ ಹೋಗಿ ಆ ಹುಡುಗಿಯ ಕೈ ಹಿಡಿದು ಎಬ್ಬಿಸ್ತಾನೆ. ಅವಳು ಎದ್ದು ನಿಲ್ತಾಳೆ. ಇಲ್ಲಿ ನಂಬಿಕೆಗೂ ಅಪನಂಬಿಕೆಗೂ ಇರೋ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣುತ್ತೆ. ಹಿಂಬಾಲಿಸ್ತಾರೆ. ದಾವೀದನ ಕುಮಾರ ಅನ್ನೋದು ಮೆಸ್ಸಿಯಾನಿಗೆ ಬಳಸುವ ಒಂದು ಬಿರುದು.
ಓಕೆ.
ಯೇಸು ಅವರ ನಂಬಿಕೆಯನ್ನ ಪರೀಕ್ಷಿಸಿ, ನಿಮ್ಮ ನಂಬಿಕೆಯ ಪ್ರಕಾರ ನಿಮಗೆ ಆಗಲಿ ಅಂತ ಹೇಳಿ ಅವರ ಕಣ್ಣುಗಳನ್ನು ಮುಟ್ಟಿದಾಗ ಅವರಿಗೆ ದೃಷ್ಟಿ ಬರುತ್ತೆ.
ಆದ್ರೆ ಯೇಸು ಇದನ್ನ ಯಾರಿಗೂ ಹೇಳ್ಬೇಡಿ ಅಂದ್ರೂ ಅವರು ಹೋಗಿ ಎಲ್ಲ ಕಡೆ ಸುದ್ದಿ ಹಬ್ಬಿಸ್ತಾರೆ.
ಹೌದು, ಆಮೇಲೆ ದೆವ್ವ ಹಿಡಿದಿದ್ದ ಒಬ್ಬ ಮೂಕನನ್ನ ಗುಣಪಡಿಸ್ತಾನೆ. ಅವನು ಮಾತಾಡಕ್ ಶುರು ಮಾಡ್ತಾನೆ. ಜನರು ಆಶ್ಚರ್ಯಪಟ್ಟು, ಇಸ್ರಾಯೇಲಿನಲ್ಲಿ ಇಂಥದ್ನ ನಾವು ಯಾವತ್ತೂ ನೋಡಿಲ್ಲ ಅಂತಾರೆ.
ಆದ್ರೆ ಮತ್ತೆ ಫರಿಸಾಯರ ಪ್ರತಿಕ್ರಿಯೆ ಬೇರೆ ಇರುತ್ತೆ ಅಲ್ವಾ?
ಅದೇ ವಿಪರ್ಯಾಸ. ಜನರು ಆಶ್ಚರ್ಯಪಟ್ರೆ ಫರಿಸಾಯರು ಇವನು ದೆವ್ವಗಳ ಅಧಿಪತಿಯ ಸಹಾಯದಿಂದಲೇ ದೆವ್ವಗಳನ್ನ ಓಡಿಸ್ತಾನೆ ಅಂತ ಆರೋಪ ಮಾಡ್ತಾರೆ. ಅಂದ್ರೆ ಯೇಸುವಿನ ಅಧಿಕಾರದ ಮೂಲವನ್ನೇ ಪ್ರಶ್ನಿಸ್ತಾರೆ.
ಒಂದೇ ಘಟನೆಗೆ ಎಷ್ಟು ವಿಭಿನ್ನವಾದ ಪ್ರತಿಕ್ರಿಯೆಗಳು!
ಹೌದು, ಇದು ಆ ಕಾಲದ ಜನರ ಮನಸ್ಥಿತಿಯನ್ನ ತೋರಿಸುತ್ತೆ.
ಕುರುಬನಿಲ್ಲದ ಕುರಿಗಳ ಹಾಗೆ ಕಷ್ಟಪಡ್ತಿದ್ದಾರೆ, ಚದರಿ ಹೋಗಿದ್ದಾರೆ ಅಂತ.
ಹೌದು, ಆ ಜನರ ಆಧ್ಯಾತ್ಮಿಕ ಸ್ಥಿತಿಯನ್ನ ನೋಡಿ ಅವನಿಗೆ ಕರುಣೆ ಬರುತ್ತೆ. ಆಗ ಅವನು ಶಿಷ್ಯರಿಗೆ ಹೇಳ್ತಾನೆ, ಕೊಯ್ಲು ಅಂದ್ರೆ ದೇವರ ರಾಜ್ಯಕ್ಕೆ ಸಿದ್ಧವಾಗಿರೋ ಜನರು ಬಹಳ ಇದ್ದಾರೆ, ಆದ್ರೆ ಕೆಲಸಗಾರರು ಅಂದ್ರೆ ಸುವಾರ್ತೆ ಸಾರೋರು ಸ್ವಲ್ಪ ಜನ ಇದ್ದಾರೆ. ಹಾಗಾಗಿ ಕೊಯ್ಲಿನ ಒಡೆಯನಿಗೆ ಕೆಲಸಗಾರರನ್ನ ಕಳಿಸ್ಕಡಪ್ಪ ಅಂತ ಪ್ರಾರ್ಥಿಸ್ರಿ ಅಂತ.
ಇದು ಮುಂದಿನ ಅಧ್ಯಾಯದಲ್ಲಿ ಶಿಷ್ಯನನ್ನ ಕಳುಸೋದಕ್ಕೆ ಒಂದು ಮುನ್ನುಡಿಯ ಹಾಗಿದ್ಯಾ?
ಖಂಡಿತವಾಗಿಯೂ. ಇದು ಒಂದು ದೊಡ್ಡ ಅಗತ್ಯವನ್ನ ಮತ್ತು ಅದಕ್ಕೆ ಸ್ಪಂದಿಸಬೇಕಾದ ತುರ್ತನ್ನ ತೋರ್ಸತ್ತೆ.
ಹಾಗಾದ್ರೆ ಈ ಅಧ್ಯಾಯವನ್ನ ಒಟ್ಟಾರೆಯಾಗಿ ನೋಡಿದ್ರೆ ಯೇಸುವಿನ ಅಧಿಕಾರ, ಆತನ ಕರುಣೆ, ನಂಬಿಕೆಯ ಪ್ರಾಮುಖ್ಯತೆ ಇದೆಲ್ಲ ಎದ್ದ ಕಾಣತ್ತೆ.
ಹೌದು, ಜೊತೆಗೆ ಆತನ ಕಾರ್ಯಗಳು ಮತ್ತು ಬೋಧನೆಗಳು ಹೇಗೆ ವಿವಾದಕ್ಕೂ ವಿರೋಧಕ್ಕೂ ಕಾರಣವಾದವು ಅನ್ನೋದನ್ನು ಸ್ಪಷ್ಟವಾಗಿ ನೋಡ್ಬೋದು. ಗುಣಪಡಿಸುವಿಕೆ, ಪಾಪಕ್ಷಮೆ, ಸಮಾಜದ ಕಟ್ಟಳೆಗಳನ್ನ ಮೀರಿ ಹೋಗಿದ್ದು, ಇದೆಲ್ಲ ಕೆಲವರಿಗೆ ಆಶ್ಚರ್ಯ ತಂದ್ರೆ ಇನ್ನು ಕೆಲವರಿಗೆ, ವಿಶೇಷವಾಗಿ ಧಾರ್ಮಿಕ ಮುಖಂಡರಿಗೆ ಸಹಿಸಲಾಗಲಿಲ್ಲ.
ನಿಜ, ಒಂದೇ ಘಟನೆ, ಕೆಲವರಿಗೆ ದೇವರ ಕಾರ್ಯ, ಇನ್ನು ಕೆಲವರಿಗೆ ದೆವ್ವವ ಕಾರ್ಯ.
ಈ ಆಳವಾದ ನೋಟದ ಕೊನೆಯಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತೆ ಅಲ್ವಾ? ಯೇಸುವಿನ ಅದ್ಭುತ ಕಾರ್ಯಗಳನ್ನ ಕಣ್ಣಾರೆ ಕಂಡ್ರು ಯಾಕೆ ಕೆಲವರು ಆತನನ್ನ ಮೆಸ್ಸಿಯ ಅಂತ ಒಪ್ಕೊಂಡ್ರು, ಇನ್ನು ಕೆಲವರು ಫರಿಸಾಯರ ಹಾಗೆ ಆತನನ್ನ ತಿರಸ್ಕರಿಸಿದ್ರು? ಒಂದೇ ಸತ್ಯಕ್ಕೆ ಇಷ್ಟೊಂದು ವಿಭಿನ್ನವಾದ ಗ್ರಹಿಕೆಗಳು, ಪ್ರತಿಕ್ರಿಯೆಗಳು ಯಾಕೆ ಬರ್ತವೆ? ಇದು ನಾವು ಯೋಚಿಸಬೇಕಾದ ವಿಷಯ.